ಯಾಕಂದ್ರೆ ನಾನು ಎಲ್ಲರಿಗೂ ಮೊದಲನೇ ಬೆಸ್ಟ್ ಟೀಚರ್ ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಇದಾಗಿತ್ತು. ಹಂಗಾಗಿ ಅವರಿಗೆ ನನ್ನ ಮೇಲೆ ಒಂದು ಅಭಿಮಾನ. ಅವರು ಹೌದು ನನಗೂ ಅರ್ಥ ಆಗುತ್ತೆ, ನಿನ್ಗೆ ನಿನ್ ಹತ್ರ ಸ್ಕೂಲಿಗೆ ಟ್ರಾನ್ಸ್ಫರ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಇಲ್ಲಿ ಕೇಂದ್ರೀಯ ವಿದ್ಯಾಲಯ ಎ ಎಸ್ ಸಿಗೆ ನನಗೆ ಟ್ರಾನ್ಸ್ಫರ್ ಮಾಡಿದ್ರು. ಅವಾಗ ನಾನು ಇಲ್ಲಿ ಹೋಗ್ ಕೇಂದ್ರೀಯ ವಿದ್ಯಾಲಯ ಎ ಎಸ್ ಸಿನಲ್ಲೇನೆ ನನ್ನ ರಿಟೈರ್ಮೆಂಟ್ವರೆಗೂ ಅದೇ ಸ್ಕೂಲ್ನಲ್ಲಿ ಇದ್ದಿರೋದು, ಒಂದೇ ಸ್ಕೂಲ್ನಲ್ಲಿ. ಸ್ಕೂಲಿನ ಅಂದ್ರೆ ಒಂದು ಶಾಲೆಯ ಒಂದು ನನ್ನ ವೃತ್ತಿ ಇದರಲ್ಲಿ ನಾನು ಒಂಥರ ಏನೋ ಸುಮ್ಮನೆ ಕಲಿಸಿದೆ ಬಂದೆ ಅಂತಲ್ಲ, ಅದ್ರೊಳಗೆ ಏನಾದ್ರೂ ಒಂದು ಮಾಡ್ಬೇಕು, ಸಂಶೋಧನೆ ಮಾಡ್ಬೇಕು ಅನ್ನೋ ಒಂದು ಇದು ನನಗೆ ತುಂಬಾ ಇತ್ತು. ಹಂಗಾಗಿ ನನಗೇನೋ ತುಂಬಾನೇ ಏನೇನೋ ಯೋಚನೆ ಮಾಡಿಬಿಟ್ಟು ಅವನ ಸಂಶೋಧನೆ ಮಾಡಿ ನನಗೆ ನಾಲ್ಕು ಸಂಶೋಧನೆಗೆ national award. ಅದು ಒಟ್ಟಿಗೆ ನಿಮ್ಗೆ ಹೇಳೋದಂತಂದ್ರೆ ನನಗೆ ಇವತ್ತಿಗೆ ಈ ದಿನಕ್ಕೆ ನೋಡಿದ್ರೆ ನನಗೆ ಮುನ್ನೂರ ಅರವತ್ತಾರು ಪ್ರಶಸ್ತಿಗಳಿವೆ. ಅದರಲ್ಲಿ ಹನ್ನೊಂದು national ಅವಾರ್ಡ್ಸ್ ಅಂದ್ರೆ ರಾಷ್ಟ್ರೀಯ ಪ್ರಶಸ್ತಿ. ಅದರಲ್ಲಿ ಒಂದು ರಾಷ್ಟ್ರಪತಿಗಳು ಕೆ ಆರ್ ನಾರಾಯಣನ್ ಕೊಟ್ಟಿರೋದು ಪ್ರಶಸ್ತಿ ಇದೆ, ಅದು ಹತ್ತೊಂಬತ್ ನೂರ ತೊಂಬತ್ತೊಂಬತ್ತರೊಳಗೆ. ಅದು ಹಿಂಗಾಗಿ ನನಗೆ ಒಂದು ಟೀಚರ್ ಅಂದ್ರೆ ಅದರಿಂದ ನಾನು ಒಳ್ಳೆ ಕೆಲಸ ಮಾಡ್ಬೇಕು, ಯಾವುದೇ ಆಗ್ಲಿ ನಮ್ಗೆ ಫಲ ಬರೋದು ನಮ್ಮ ಶ್ರಮದಿಂದ ಬಿಟ್ರೆ ತನ್ನಷ್ಟಕ್ಕೆ ತಾನೇ ಯಾವುದು ಬರೋದಿಲ್ಲ. ಅದನ್ನ ಎಲ್ಲರಿಗೂ ನಾನು ಹೇಳ ಬಯಸ್ತೀನಿ. ನಾವು ಶ್ರಮ ಪಡ್ಬೇಕು, ನಾವು ಅದರಲ್ಲಿ ಆಸಕ್ತಿ ತೋರಿಸ್ಬೇಕು, ಅದ್ರೊಳಗೊಂದು ಪ್ರೀತಿ ಹುಟ್ಟಿಸ್ಕೊಂಡು ಏನೋ ಕಾಡೋ ದೇವ್ರ ಕಾಟ ಅಂತ ಹೋದ್ರೆ ಅಲ್ಲ, ಅದನ್ನ ಮಕ್ಕಳನ್ನ ನಮ್ಮದೇ ಮಕ್ಕಳು ಅಂತ ತಿಳ್ಕೊಂಡು ಮಾಡಿ ಆಮೇಲೆ ಅವರಿಗೆ ಯಾವ ರೀತಿ ಅದನ್ನ ಕಲಿಸ್ಬೋದು ಅಂದ್ರೆ ಅವ್ರಿಗೆ ಹಿಂಗ ಬರೀ ಹಿಂಗ ಓದ್ಕೊಂಡು ಹೋದ್ರೆ ಪಾಠ ಅವ್ರಿಗೆ ಇದಾಗೋದಿಲ್ಲ, ಮಕ್ಕಳಲ್ವಾ, ಅದಕ್ಕೆ ಅವ್ರಿಗೆ ಬೋರ್ ಆಗ್ಬಿಡುತ್ತೆ, ಒಂಥರ ಬೇಡ ಅನ್ಸ್ಬಿಡುತ್ತೆ, ಅಯ್ಯೋ ಏನಪ್ಪ ಇದು ಅಂತಂದು. ಹಂಗೆ ಅದಕ್ಕೆ ನಾನೇನು ಅಂತಂದ್ರೆ ಅದನ್ನ ಪ್ರತಿಯೊಂದು ಒಂದು ಲೆಸನ್ ಕಲಿಸುವಾಗ ನನ್ಗೆ ಎಂಟು ದಿನ ಮುಂಚೆನೆಲ್ಲ ಪ್ರಿಪ್ರೇಷನ್ ಶುರು ಆಗೋದು ಅದ್ರದ್ದು. ಆಮೇಲೆ ಅದಕ್ಕೆ ಯಾವ ಥರ ಅದನ್ನ ನಾನು ಕ್ಲಾಸ್ನಲ್ಲಿ ಕಲಿಸ್ಬೋದು ಅನ್ನೋದಕ್ಕೆ ಅದನ್ನ ಪ್ಲಾನ್ ಮಾಡ್ತಿದ್ದೆ ನಾನು. ಅಂದ್ರೆ ಆದ್ರೆ ಇವತ್ತಿನವರೆಗೂ ನಿಮ್ಗೆ ಹೇಳೋದಂದ್ರೆ ಒಂದೊಂದು ಲೆಸನಿಗೆ ನಾನು ಅದನ್ನ ಹಾಡಿನ ರೂಪದೊಳಗೆ ಕೊಟ್ಟಿನಿ, ಕೆಲವು ಇವನ್ನ ನಾಟಕ ರೂಪದಲ್ಲಿ ಕೊಟ್ಟಿನಿ, ಕೆಲವನ್ನ ಡಾನ್ಸ್ ರೂಪದಲ್ಲಿ ಕೂಡ ಕೊಟ್ಟಿನಿ ನಾನು. ಆ, ಉದಾಹರಣೆಗಾಗಿ ರೋಡ್ ರೂಲ್ಸ್ ರೋಡ್ ರೂಲ್ಸ್ ಕಲಿಸುವಾಗ ಕ್ಲಾಸ್ನಲ್ಲೆಲ್ಲನೂ ಅದನ್ನ ಸೆಟ್ಟಿಂಗ್ ಮಾಡಿಬಿಟ್ಟು ಅದ್ರ ಮೇಲೆ ಒಂದು ಕವಿತಾ ನಾನೇ ಬರೆದ್ಬಿಟ್ಟು ನಾನು ಅದನ್ನ ಮಕ್ಕಳ ಕಡೆಯಿಂದ ಮಾಡಿಸಿ, ಅಂದ್ರೆ ಅವರಿಗೆ ತುಂಬಾ ಚೆನ್ನಾಗಿ ಜ್ಞಾಪಕ ಇರುತ್ತೆ, ಯಾಕಂದ್ರೆ ತಾವೇ ಮಾಡಿಬಿಟ್ಟಿರ್ತಾರೆ. ಹೌದಾ? ಬರೀ ಕೇಳಿಸ್ಕೊಂಡಾಗಂದು ಬೇರೆ, ಅದು ತಾವೇ ಮಾಡಿದಾಗ ಅದು ಇನ್ನೂ ಹೆಚ್ಚು ಅವರಿಗೆ ಮನನ ಆಗ್ತದೆ ಅಂತ ಅನ್ನೋದೊಂದು ನನ್ನ ವಿಶ್ವಾಸ. ಹಂಗೆ ಆ ಇದನ್ನ ಬೇರೆ ಬೇರೆ ಸಂಶೋಧನೆಗಳು ಮಾಡ್ಕೊಂಡು ಮಾಡ್ಕೊಂಡು ಡೆಲ್ಲಿನಲ್ಲಿ ನಾನು ತುಂಬಾನೇ ಇದಕ್ಕೆಲ್ಲನೂ ಆ ಪ್ರಶಸ್ತಿಗಳು ಅದೆಲ್ಲ ಬಂತು. ಅದಾದ್ಮೇಲೆ ನಾನು ಆ ತೊಂಬತ್ತೊಂಬತ್ತರ ನಂತರ ಕೂಡ ಬೇರೆ ಬೇರೆ ಸ್ಕೂಲ್ಗೆ, ನೀವು ನಂಬ್ಲಾರಿ, ಇಡೀ ಭಾರತದಲ್ಲಿ ನಾನು ಏನಿಲ್ಲ ಒಂದು ನೂರ ನೂರರ ಮೇಲೆ ಸ್ಕೂಲ್ಗೆ ನಾನು ಹೋಗಿರ್ಬೋದು. ಅವ್ರು ಕರೀತಾನು ಇದ್ರು ನನ್ನ. ಅಲ್ಲಿ ಹೋಗಿ ನಾನೇನಂದ್ರೆ ಅವ್ರಿಗೆಲ್ಲ ಮೊದಲು ಒಂದ್ ಗಂಟೆ ಮಕ್ಕಳಿಗೆ ಆ ಹೇಳ್ಕೊಡೋದು, ಯಾವ ತರ ಅವ್ರು ಓದ್ಬೇಕು, ಯಾವ ತರ ಸ್ಟಡಿ ಮಾಡ್ಬೇಕು ಅನ್ನೋದು. ಮುಂದೆ ಒಂದು ಗಂಟೆ ಕಾಲ ಶಿಕ್ಷಕರಿಗೇನೆ ಯಾವ ತರ ಕಲಿಸ್ಬೇಕು ಮಕ್ಕಳಿಗೆ, ಅದು ಒಂಥರ ಅದರಲ್ಲಿ ಆಸಕ್ತಿ ಬರ್ಬೇಕು, ಪ್ರೀತಿ ಬರ್ಬೇಕು. ನಿಮ್ ಕೆಲಸ ಅಯ್ಯೋ ಏನಪ್ಪಾ ಅದು ಅಂತಂದು ಹೆಂಗ ಕೇಳೋಂತ ಆಗ್ಬಾರ್ದು. ಅದನ್ನ ಪ್ರೀತಿಯಿಂದ ಅವರು ಅದನ್ನ ಕೇಳ್ಬೇಕು. ಅವಾಗ ಅದಕ್ಕೆ ಅವ್ರಿಗೆ ಆಸಕ್ತಿ ಹುಟ್ಟುತ್ತೆ, ಅದರಿಂದ ಆ ಹೆಚ್ಚು ಅವ್ರಿಗೆ ಮನನ ಆಗ್ತದೆ. ಅದು ಅವ್ರ ಮನಸ್ಸಿನಲ್ಲಿ ಅದು ಅವರ ಒಂದು ಸ್ಮರಣೆಯನ್ನು ಉಳಿಯೋದಕ್ಕೆ ಹೆಚ್ಚು ಅನುಕೂಲ ಅಂತ ಹೇಳಿ. ಅದಕ್ಕೆ ಇದನ್ನೊಂದು ನಾನು ಯಾವಾಗ್ಲೂ ಆ ಟೀಚರ್ಸ್ಗೆ ಅಲ್ಲಿ ಅಲ್ಲಿ ಒಂದು ಟೀಚರ್ಸ್ಗೆಲ್ಲಾನು ಒಂದು ಹೇಳುವಾಗ ಒಂದು ಗಂಟೆ ಹೇಳ್ತಾ ಇದ್ದೆ. ಅದ್ರ ನಂತರ ಒಂದು ಗಂಟೆ ನಾನು ಅಲ್ಲಿ ಆ ಹುಡುಗರ ಪೇರೆಂಟ್ಸ್ ಅಂದ್ರೆ ಪೋಷಕರು, ತಂದೆ ತಾಯಿಗಳು, ಅವರಿಗೂ ಕೂಡ ಒಂದು ಗಂಟೆ ಹೇಳ್ತಿದ್ದೆ. ಯಾಕಂದ್ರೆ ಇತ್ತೀಚೆಗೆ ಏನಾಗಿದ್ರೆ ಒಂದು ನಾವು ಪೋಷಣೆ ಮಾಡಿ ಮಕ್ಕಳನ್ನ ಪೋಷಣೆ ಮಾಡೋದ್ರಲ್ಲಿ ತಂದೆ ತಾಯಿ ತಪ್ತಾ ಇದ್ದಾರೆ ತುಂಬಾನೇ. ಆ, ಒಂದು ಉದಾಹರಣೆಗೆ ಹೇಳ್ತೀನಿ, ತಾವೇ ಏನೋ ಒಂದು ಆ ಏನೋ ಸುಳ್ಳು ಹೇಳೋದು, ಹೆಂಗೆ ಒಳಗ್ ಕೂತಿರ್ತಾರೆ, ಯಾರು ನಾ ಇಲ್ಲ ಅಂತ ಹೇಳ್ಬಿಡು ಅಂತ ಹೇಳೋದಾಗ್ಲಿ, ಅಥವಾ ತಾವೇ ಸಿಗರೇಟ್ ಸೇದೋದಾಗ್ಲಿ, ಇನ್ನೊಂದು ಎಂತದೋ ಇಂಥ ಕೆಟ್ಟ ಆ ಹ್ಯಾಬಿಟ್ ಇಟ್ಕೊಂಡಿರ್ತಾರ, ಅವೆಲ್ಲ ನೋಡಿ ನಮ್ಮ ಅಪ್ಪ ಮಾಡ್ತಾರೆ ನಾವ್ ಯಾಕೆ ಬೇಡ ಅಂತ ಹುಡುಗರು ಮಾಡ್ತಾರೆ. ಅದಕ್ಕೆ ನಾವೇನ್ ಮಾಡ್ತೀವಿ, ನಾವೇನ್ ಒಂದು ಮಾದರಿ ಆಗ್ಬೇಕು ಮಕ್ಕಳಿಗೆ. ಹಂಗಾಗಿ ಮಕ್ಕಳಿಗೆ ನೀವು ನೋಡ್ಕೊಳ್ರಿ, ಅವ್ರಿಗೆ ಒಳ್ಳೇದನ್ನ ಬಿಗಿನಿಂಗ್ ಏನೇ ಚಿಕ್ಕ ಮಗು ಬಿಡು ಹೋಗ್ಲಿ ಆಡ್ಕೊಳ್ಳಿ ಅಂತ ಅನ್ಬೇಡ್ರಿ. ಅವಾಗ ನೀನು ಅವ್ರಿಗೊಂದು ಅಭ್ಯಾಸದ ಇದನ್ನ ಹಚ್ಚಿರಿ ಅಂತ ಹೇಳಿ. ಆಮೇಲೆ ಅಭ್ಯಾಸದೊಳಗುನು ನಾನು ತುಂಬಾ ಅದ್ರೊಳಗೆ ಇನೋವೇಷನ್ ಮಾಡಿದೀನಿ. ಅಂದ್ರೆ ಒಂದು ನಾನು ನಿಮ್ಗೆ ಉದಾಹರಣೆ ಹೇಳ್ಬೇಕು ಅಂತಿದ್ದೀನಿ. ಅವ್ರಿಗೆ ಸ್ಮರಣ ಶಕ್ತಿ ಜಾಸ್ತಿ ಆಗೋದಕ್ಕೆ ಒಂದು ಆಟ, ಏನು ಅಂತಂದ್ರೆ, ನಾನೇನ್ ಮಾಡ್ತಿದ್ದೆ, ಕ್ಲಾಸ್ನಲ್ಲಿ ಎರಡು ಹುಡುಗನ ಕರೆದ್ಬಿಟ್ಟು ಟೇಬಲ್ ಮೇಲೆ ಒಂದು ಹತ್ತು ಸಾಮಾನು ಇಡೋದು, ಒಂದು ಬುಕ್ಕು, ಒಂದು ಪೆನ್ನು, ಸ್ಕೇಲು, ಒಂದು ಕಂಪಾಸ್ ಬಾಕ್ಸು, ಈ ತರ ಒಂದು ಹತ್ತು ಸಾಮಾನು ಇಡೋದಲ್ಲಿ ಇಟ್ಬಿಟ್ಟು ಆಮೇಲೆ ನಿಮ್ಗೆ ಐದ್ ನಿಮಿಷ ಕೊಡ್ತೀನಿ, ಇಬ್ರಿಗೂ ಹೇಳೋದು, ಐದ್ ನಿಮಿಷ ಕೊಡ್ತೀನಿ, ಇನ್ನೆಲ್ಲ ನೋಡ್ಬೇಕು ನಾನು, ಆಮೇಲೆ ಐದ್ ನಿಮಿಷಕ್ಕೆ ನಿಮ್ಮನ್ನ ಕೇಳ್ತೀನಿ ಈಗ ಏನೇನಿತ್ತು ಅಂತ ಹೇಳಿ ಅಂತ. ಅವರು ಒಳ್ಳೆ ಕೇರ್ಫುಲ್ ಆಗಿ ಅದನ್ನೆಲ್ಲ ನಾನು ಹಿಂಗ್ ನೋಡ್ಕೊಂಡ್ಬಿಟ್ಟು ಇಬ್ಬರು ಆ ಕಡೆ ಕಳಿಸ್ಬಿಟ್ಟು ಅದನ್ನೆಲ್ಲಾನು ಅದ್ರ ಮೇಲೆ ಒಂದು ಹೊದಿಸ್ಬಿಟ್ಟು ಕರಿಯೋದು ಒಬ್ಬೊಬ್ಬರನ್ನೇ, ಇಬ್ಬರನ್ನು ಕರಿತಿರ್ಲಿಲ್ಲ, ಒಬ್ಬರನ್ನ ಕರೆದು ಹಾ ಏನೇನಿತ್ತು ಹೇಳಪ್ಪ, ಅವ್ರು ಇದಿತ್ತು ಇದಿತ್ತು ಅಂತ ಹೇಳೋದು. ಆಮೇಲೆ ಯಾರು ಕರೆಕ್ಟ್ ಆಗಿ ಹೇಳ್ತಾರೋ ಅವ್ರಿಗೆ ನಾನು ಪ್ಲಸ್ ಅಂತ ಹೇಳಿ ಬೋರ್ಡ್ ಬೋರ್ಡ್ ಮೇಲೆ ಅವ್ರಿಗೆ ಇದನ್ನ ಕೊಡ್ತೀನಿ ಮಾರ್ಕ್ಸ್. ಹಿಂಗೆ ಈ ಥರದ ಕೆಲವೊಂದು ಆಟಗಳನ್ನೆಲ್ಲ ನೋಡಿ, ಆಮೇಲೆ ಅದೇ ರೀತಿ ಆಟದೊಳಗನೆ ಕಲ್ಸೋದು ಹೆಂಗೆ ಅಂಥೇಳಿ ಅದನ್ನ ನಾನು ಆ, ಒಂದು ಸಂಶೋಧನೆ ಒಳಗೆ learn while you play, play while you learn ಅಂತ ಹೇಳಿನೇ ಒಂದು ಇದನ್ನ ಬರೆದೆ. ಅದಕ್ಕೂ ನನಗೆ ರಾಷ್ಟ್ರ ಪ್ರಶಸ್ತಿ ಸಿಕ್ತು. ಅದನ್ನು ನಾನು ಈಗ ಇತ್ತೀಚೆಗೆ ನಾನು ಬರೇ ಬರೋದಾಯ್ತು, ಅಲ್ಲಿ ದಿಲ್ಲಿವರೆಗೆ ಹೋತು, ಮಕ್ಕಳಿಗೆ ಅದು ಸಿಗಬೇಕು, ನಾನು ಯಾರಿಗೆ ಬರೆದಿನೋ ಅವ್ರಿಗೆ ಅದು ಮುಟ್ಟಬೇಕು ಅನ್ನೋದಕ್ಕೆ ನಾನು ಆ ಮೂರು ಬುಕ್ಸ್ನ ಈಗ ನಾನು ಬರ್ದಿ. ಇನ್ನೊಂದು ನಿಮ್ಗೆ ಹೇಳ್ಬೇಕು ಅಂದ್ರೆ, ನಮ್ ಅಜ್ಜನ ಆಶೀರ್ವಾದ ಅನ್ಬೇಕು, ಅವ್ರ ಬಳುವಳಿ ಅನ್ಬೇಕು, ಅವ್ರದ್ದೇನೊಂದು ಬರೆಯೋ ಇದು ಇತ್ತು. ಯಾಕಂದ್ರೆ ಅವ್ರು ಚಿಕ್ಕವರಿದ್ದಾಗ ನಾನಿನ್ನ ಆರನೇ ಕ್ಲಾಸು ಏಳನೇ ಕ್ಲಾಸು ಅಜ್ಜ ಬಂದು ಒಂದು ಹೊಸ ಕವಿತೆ ಬರೆದ್ರ ನಾನು ಕರೆದು ಇಲ್ಲಿ ಬಾ ಇಲ್ಲಿ ಬಿಮಲ್ ಅಂತೇಳಿ, ಇದು ನೋಡ್ ನಾ ಈ ಕವಿತೆ ಬರ್ದೀನಿ, ಇದು ಚಲೋ ಅದ ನೋಡು ಅಂಥೇಳಿ ಹೇಳೋರು. ಆಮೇಲೆ ಚಲೋ ಅದ ನಾನ ನಾನ ಅಂತಿದ್ದವರಿಗೆ ಅಂತಂದು. ಆಮೇಲೆ ಹಿಂಗ ಅವ್ರು ಕೇಳಿ ಕೇಳಿ ನನಗೇನಂದ್ರೆ ಆ ಒಂದು ಕವಿತೆ ಬರೆಯೋದು ಹುಚ್ಚು. ಹತ್ತನೇ ವರ್ಷಕ್ಕನೇ ನಾನು ಕವಿತೆ ಬರೆಯೋದು ಶುರು ಮಾಡಿದ್ದೀನಿ ನಂದು, ಆಯ್ತಾ. ಅವಾಗಿಂದನೂ ಬರ್ಕೊಂಡ್ ಬಂದಿರೋದು. ಸ್ಕೂಲ್ನಲ್ಲಿ ಏನೋ ಒಂದು ನಾಟಕದ ಕಾಂಪಿಟೇಷನು, ನಾನು ಹೊರಗಿನ ನಾಟಕ ಹುಡುಕ್ತಿರ್ಲಿಲ್ಲ, ನಾನೇ ಆ ಒಂದು ಅಕೇಶನ್ಗೆ ಆ ಒಂದು ಸಂಧಿಗೆ ಇದನ್ನ ಏನು ಸರಿ ಇದೆ ಅಂತ ಅದನ್ನ ಬರೆದು ಬಿಟ್ಟು ಆ ನಾಟಕನ ಆ ಮಕ್ಕಳ ಕಂಡು ಆಡ್ಸೋದು. ಅದೇ ರೀತಿ ಒಂದು ಗ್ರೂಪ್ ಸಾಂಗಿಗೆ ದೇಶ ಪ್ರೇಮದ್ದು ಅಂತ ಹಾಡುಗಳನ್ನೇ ಹಾಡ್ಸೋದು. ಆಮೇಲೆ ಮತ್ತೇನಂತಂದ್ರೆ ಈಗ ಆ ಉಳಿದ ಯಾವುದೇ ಇದು ಇರ್ಲಿ, ಅವ್ರದ್ದು ಒಂದು ನೃತ್ಯ ಇರ್ಲಿ, ಇದು ಇರ್ಲಿ, ಏನ್ ಕಾಂಪಿಟೇಷನ್ ಇದ್ರು ಅದಕ್ಕೆಲ್ಲಾನು ನಾನು ಅವ್ರಿಗೆ ಅದನ್ನ ಕವಿತೆ ಬರೆದು ಬಿಟ್ಟು ಅದನ್ನ ಹಾಡ್ಸೋದು, ಅದ್ರ ಮೇಲೆ ಏನಾರ ಇದು ಮಾಡೋದು, ಒಂದು ಪ್ರತಿಯೊಂದಕ್ಕೂ ನನ್ನ ಕೃತಿಯೊಳಗನೆ ಅವ್ರ ಕಡೆಯಿಂದ ಮಾಡಿಸಿದ್ದೀನಿ. ಆದ್ರೆ ದೇವರ ದಯೆ ಇವತ್ತಿಗೂ ನನಗೆ ನಾನ್ ಬರ್ದಿರೋ ಹಾಡುಗಳಿಗೆ, ನಾನು ಬರ್ದಿರೋ ಡಾನ್ಸ್ಗಳಿಗೆ, ಅಂದ್ರೆ ನೃತ್ಯಗಳಿಗೆ ಆ ಸಾಕಷ್ಟು ನೂರರ ಮೇಲೆ ಎರಡ್ನೂರ ಮೇಲೆ ಆ ಪ್ರೈಸ್ಗಳು ಬಂದಿವೆ, ಬಹುಮಾನ ಬಂದಿವೆ. ಆಮೇಲೆ ಅದೇ ರೀತಿ ನಾನು ಅವರಿಗೆ ಚಿತ್ರಕಲೆನೂ ಹೇಳ್ಕೊಟ್ಟಿದ್ದೆ. ಯಾಕಂದ್ರೆ ನಾನೊಂದು ಆಟದ್ದು ಚಿತ್ರಕಲೆನೂ ಇದನ್ನ ಮಾಡಿದ್ದೆ ಅಲ್ಲೇ ಮುಂಬೈ ಒಳಗಿರುವಾಗನೇ ಒಂದು ಒಂದು ಪರೀಕ್ಷೆ ಅದ್ರೊಳಗ ಅದನ್ನ ಅವಾಗ ಬಿ ಗ್ರೇಡ್ ಅಂತ ಇದನ್ನ, ಹಂಗಾಗಿ ಅದನ್ನ ಚಿತ್ರಕಲೆನೂ ಕಲಿಸ್ತಿದ್ದೆ. ರಂಗೋಲಿ ಕಲಿಸೋದು, ರಂಗೋ ರಂಗೋಲಿ ತುಂಬಾನೇ ಪ್ರೀತಿ, ಹಂಗಾಗಿ ಮಕ್ಕಳಿಗೆ ರಂಗೋಲಿ ಕಲಿಸೋದು. ಆಮೇಲೆ ಬೇರೆ ಬೇರೆ ಒಂದು ಏನು ಆ ಹಸ್ತಕಲೆ ಅಂತ ಹೇಳ್ತೀವಲ್ಲ, ಏನಾದ್ರು ಪ್ರಾಜೆಕ್ಟ್ಸ್ ಮಾಡೋದು ಅದ್ರೊಳಗೆ ನಾ ಹೇಳ್ತಿದ್ದೆ, ಅದು ಹೊರಗಿಂದ ತಂದು ಮಾರ್ಕೆಟ್ನಿಂದ ತರ ತರೋದಕ್ಕೆ ಹೋಗ್ಬೇಡ್ರಿ, ಅದೆಲ್ಲ ತುಟ್ಟಿರುತ್ತೆ, ಅವೆಲ್ಲ ಕಾಸ್ಟ್ಲಿ. ಅದಕ್ಕೆ ನೀವು ಏನೇ ನಾವು ಪ್ರಾಜೆಕ್ಟ್ ಕೊಟ್ಟರು ಕೂಡ ಅವನ್ನ ನೀವು ಮನೆಯೊಳಗೆ ನೀವೇ ಅದನ್ನ ಏನೋ ಈ ಸಾಮಾನು ಇರುತ್ತೆ ಮನೆಯೊಳಗೆ, ಒಂದು ಬಾಕ್ಸ್ ಇರುತ್ತೆ, ಒಂದು ಇದು ಇರುತ್ತೆ, ಅದನ್ನ ತಗೊಂಡು ನೀವು ಅದನ್ನ ಮಾಡ್ಬೇಕ ಹೊರತು ಹೊರಗಿಂದ ತರೋದಕ್ಕೆ ಹೋಗ್ಬೇಡ್ರಿ. ನನ್ನ ತಂದೆ ತಾಯಿಗೂ ಇದೇ ಹೇಳ್ತೀನಿ, ಎಲ್ಲದಕ್ಕೂ ಅವ್ರು ಹ್ಞೂ ಹ್ಞೂ ಏನಂತಾರೆ ಅದನ್ನ ಕೊಟ್ಕೊಂಡು ಹೋಗ್ಬೇಡ್ರಿ. ಅವ್ರಿಗೊಂದು ದುಡ್ಡಿನ ಮಹತ್ವನು ಗೊತ್ತಾಗ್ಬೇಕು, ಬಹಳ ಖರ್ಚು ಮಾಡಬಾರ್ದು ಅಂತ ಅನ್ನೋದನ್ನು ಗೊತ್ತಾಗ್ಬೇಕು. ಅದಕ್ಕೆ ಅದನ್ನೆಲ್ಲ ನಾನು ಹೇಳ್ಕೊಡ್ತಾ ಇದ್ದೆ. ಅದರಿಂದ ಇವತ್ತಿಗೆ ನಾನು ನನ್ನ ರಿಟೈರ್ ಆದ್ಮೇಲೆ ಈಗ ಈ ನಂತರ ಒಂದು ಇಪ್ಪತ್ತು ಪುಸ್ತಕಗಳನ್ನ ನಾನು ರಚನೆ ಮಾಡಿದ್ದೀನಿ. ಅದಕ್ಕಿಂತ ಮುಂಚೆನೂ ಒಂದಿಷ್ಟು ಆಗಿದ್ದು, ಈಗ ಇಪ್ಪತ್ತು ಬುಕ್ಸ್ ಆಗಿವೆ ನಂದು. ಅದಕ್ಕೆ ಅದರೊಳಗೆ ಒಂದು ಆರು ಬುಕ್ಸ್ಗೆ ನನಗೆ ಮತ್ತೆ ಪ್ರಶಸ್ತಿ ಬಂದಿದೆ. ಇತ್ತೀಚೆಗೆ ಒಂದು ಆ ಏಕಾಂಕಿ ನಾಟಕದ ಸಂಕಲನಕ್ಕೆ ಆ ಲೇಖಕಿಯರ ಸಂಘದಿಂದನೂ ನನಗೆ ಪ್ರಶಸ್ತಿ ಬಂದಿರೋದಿದೆ. ಈ ತರ ಒಂದು ಸಾಹಿತ್ಯ ಆಗ್ಲಿ, ಸಂಗೀತ ಆಗ್ಲಿ, ಬೇಕಾದಷ್ಟು ಗ್ರೂಪ್ ಸಾಂಗ್ಸ್ ಕರ್ಕೊಂಡು ಕಲಿಸ್ಬಿಟ್ಟು ಮಕ್ಕಳಿಗೆ ಅವನ್ನ ಬೇರೆ ಬೇರೆ ಕಡೆಗೆಲ್ಲಾನು ಇಡೀ ಭಾರತದ ಅವ್ರಿಗೆ ಯಾಕ ಅವಾಗೆಲ್ಲ ಕಾಂಪಿಟೇಷನ್ ನಮ್ಮ ಕೇಂದ್ರೀಯ ವಿದ್ಯಾಲಯ ಬೇರೆ ಬೇರೆ ಇದ್ರಲ್ಲಿ ಇರೋದ್ರಿಂದ ಎಲ್ಲೆಲ್ಲೋ ಅವು ಕಾಂಪಿಟೇಷನ್ ಇರ್ತಾ ಇದ್ವು, ಸ್ಪರ್ಧೆ ಇರ್ತಾ ಇದ್ವು. ಅಲ್ಲಿ ಮಕ್ಕಳನ್ನ ಕರ್ಕೊಂಡು ಹೋಗ್ಬೇಕು. ನಾನು ಕರ್ಕೊಂಡು ಹೋಗಿ ಅಲ್ಲಿ ಅವ್ರ ಕಡೆಯಿಂದ ಹಾಡು ಅನ್ಸೋದಿರ್ಬೋದು, ನಾಟಕ ಮಾಡಿಸೋದಿರ್ಬೋದು, ಅಥವಾ ನೃತ್ಯ ಮಾಡಿಸೋದಿರ್ಬೋದು, ಈ ತರ ಮಾಡಿಸಿ ಅವ್ರ ಕಡೆಯಿಂದ ಆ ಅವಕ್ಕೆಲ್ಲ ನನಗೆ ತುಂಬಾ ಪ್ರೈಸಸ್ ಬಂದಿವೆ. ಆಮೇಲೆ ಹೀಗೆ ಆ ನಂದು ಒಂದು ಇದು ಅಂದ್ರೆ ಈಗ ಅದನ್ನ ಅದಷ್ಟೇ ಅಲ್ಲದೆ ಈಗ ಮಣಿಭವನ್ ಅಂತಿದೆ ಮುಂಬೈಯಲ್ಲಿ, ಅಲ್ಲಿ ಬಾಲ್ಕನ್ಜಿ ಬಾರಿ ಅಂತ ಹೇಳಿ ಒಂದು ಡೆಲ್ಲಿದು, ಅದೆಲ್ಲದಕ್ಕೂ ನಾನು ಮಕ್ಕಳನ್ನ ಕರ್ಕೊಂಡು ಹೋಗ್ತಾ ಇದ್ದೆ, ನಾಟಕ ಮಾಡಿಸ್ತಿದ್ದೆ. ನಾನು ನಮ್ಮ ತಂದೆ ವಿಷಯಕ್ಕೆ ಹೇಳ್ತಾ ಇದ್ದೆ, ನಾನು ಬರೀ ಮೂರು ವರ್ಷದವರಿದ್ದಾಗ ತೀರ್ಕೊಂಡಿರೋದವ್ರು. ಆದ್ರೆ ಅವರ ಒಂದು ಏನು ಶಿಕ್ಷಣ, ಅವರು ಒಬ್ರು ಶಿಕ್ಷಕ, ತುಂಬಾ ಒಳ್ಳೆ ಶಿಕ್ಷಕರಾಗಿದ್ರು. ಇವತ್ತಿಗೆ ಅವರು ಕಲಿಸಿದ ಸ್ಟೂಡೆಂಟ್ಸ್ ಎಲ್ಲಾನು ನಮ್ಮ ಮನೆಗೆ ಇವತ್ತಿಗೆ ಬಂದು ನಿಮ್ಮ ಅಪ್ಪ ಎಷ್ಟು ಚೆನ್ನಾಗಿ ಕಲಿಸ್ತಿದ್ರು ಅಂತ ಹೇಳಿ. ಆಮೇಲೆ ಅದಲ್ಲೇ ಆ ನಮ್ ತಂದೆ ಬರಿತಾನೂ ಇದ್ರು, ಅದೆಲ್ಲ ನಾವು ಬಂದಿದೆ. ಇದು ನಮ್ದಲ್ಲ, ನಾನೇನ್ ಬರಿತೀನಿ ಅಂತ ನಾನ್ ಬರಿತೀನಿ ಅಂದ್ರೆ ನನ್ ತಪ್ಪು ಅನ್ಸುತ್ತೆ ನನ್ಗೆ. ಅಜ್ಜನಿಂದ ಮತ್ತ ನಮ್ಮ ತಂದೆಯಿಂದ ಬಂದಿರೋದು ಅಂತ ಅನ್ಸುತ್ತೆ ನನಗೆ. ನಮ್ ತಂದೆನೂ ತುಂಬಾ ಚೆನ್ನಾಗಿ ಬರಿತಿದ್ರು ಅಂತ ಹೇಳಿ. ಆಮೇಲೆ ಆ ತಂದೆ ಮತ್ತೆ ಎಲ್ಲರಿಗೂ ಸಹಾಯ ಮಾಡೋದು, ತುಂಬಾ ಜನರಿಗೆ ಸಹಾಯ ಮಾಡೋದು. ಆಮೇಲೆ ಬಡ ಮಕ್ಕಳಿಗೆ ಫ್ರೀ ಟ್ಯೂಷನ್ ಹೇಳ್ಕೊಡೋದು, ಅವ್ರಿಗೆ ಬುಕ್ಸ್ ಕೊಡ್ಸೋದು, ಇಂಥದ್ದೆಲ್ಲನೂ ಮಾಡಿದಾರೆ ತುಂಬಾನೇ. ಅದಕ್ಕೆ ತೀರ್ಕೊಂಡಿರೋದು ಮೂವತ್ತೈದೇ ವರ್ಷಕ್ಕೆ. ಮೂವತ್ತೈದು ವರ್ಷಕ್ಕೆ ಈಗ ಮದುವೆ ಆಗಿರೋದಿಲ್ಲ ಅಂತದ್ದು. ನಾವು ಆಗ್ಲೇ ಐದು ಜನ ಮಕ್ಕಳಿದ್ವಿ ಹೊತ್ತಿಗೆ ತೀರ್ಕೊಂಡ್ರು ಅವರು. ಆದ್ರೆ ಇವತ್ತಿಗೂ ಅವರ ಸ್ಕೂಲ್ನಲ್ಲಿ ಅದು ಬೆಸ್ಟ್ ಟೀಚರ್ ಅಂತ ಹೇಳಿ ಇದು ಇದೆ. ನಾವ್ ಏನಿದ್ದೀವಿ ಅದೆಲ್ಲ ನಮ್ಮ ತಂದೆ ತಾಯಿಯಿಂದ ಅಂತ. ಯಾಕಂದ್ರೆ ಅವರು ನಮ್ಗೆಲ್ಲ ನನಗೆ ಕೊಟ್ಟಿರೋದು ಬರೀ ಜನ್ಮ ಅಷ್ಟೇ ಅಲ್ಲ, ನಮ್ಮ ವ್ಯಕ್ತಿತ್ವ ಕೊಟ್ಟಿರೋರು ಅವರು ಅಂತ ಹೇಳಿ. ಅದಕ್ಕೆ ನಾನು ನಮ್ಮ ತಂದೆ ವಿಷಯಕ್ಕೆ ತಾಯಿ ವಿಷಯಕ್ಕೆ ಹೇಳಲೇಬೇಕು. ನಮ್ಮ ತಂದೆ ತುಂಬಾ ಒಳ್ಳೆ ಟೀಚರು ಅಂತ ಹೇಳಿ ಪ್ರಸಿದ್ಧ ಆಗಿದ್ರು. ನಮ್ಮ ವಿದ್ಯಾದಾನ ಸಮಿತಿ ಶಾಲೆನಲ್ಲೇನೆ ಅವರು ಕಲಿಸಿರೋದು. ಅದೇ ರೀತಿ ಅವರು ತುಂಬಾ ಮಕ್ಕಳಿಗೆ ಸಹಾಯ ಮಾಡೋದು, ಬಡ ಮಕ್ಕಳಿಗೆ ಅದು ಸಹಾಯ ಮಾಡೋದು, ಅವರಿಗೆ ಮನೆ ಕರೆಸಿ ಯಾರಿಗೂ ಇಲ್ಲ ಅವರಿಗೆಲ್ಲ ಹೇಳ್ಕೊಡೋದು. ಆದ್ರಿಂದನೂ ನಾವು ಎಲ್ಲ ಅವ್ನ ಕಲ್ತ್ಬಿಟ್ಟಿವಿ. ಅವ್ರು ಏನ್ ಮಾಡ್ತಿದ್ರು ಅದನ್ನೆಲ್ಲ ಈಗ ನಾನು ಮಾಡ್ತೀನಿ, ಹೌದಾ? ಅದಕ್ಕೆ
ಅವ್ರ ಹೆಸರೇನಮ್ಮ ನಿಮ್ಮ ತಂದೆಯವ್ರ ಹೆಸರು?
ಅವ್ರು ನಮ್ ತಂದೆ ಹೆಸರು ಗೋಪಾಲ್ ರಾವ್ ಅಂತ ಹೇಳಿ, ಆಮೇಲೆ ತಾಯಿ ಹೆಸರು ರಾಧಾ ಅಂತ ಹೇಳಿ.
ತಾಯಿಯವ್ರ ಹೆಸರು? ಹ್ಮ್ ಹ್ಮ್
ನೋಡಿ ತಮಾಷೆ ಅಂದ್ರೆ ನಮ್ ತಾಯಿನೂ ರಾಧಾ, ನಾನು ರಾಧಾ.
ಹ್ಮ್
ಅದು ಅವಳದು ಮೊದಲೇ ಹೆಸರು ಅದಲ್ಲ, ನಮ್ ತಾಯಿ ಹೆಸರು ಮೊದಲೇ ಹೆಸರು ನರ್ಮದಾ ಅಂತ ಹೇಳಿ.
ಹ್ಮ್ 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 ಹ್ಮ್
ಆದ್ರೆ ಅವ್ರ ಗೋಪಾಲ ಅಂತ ಹೇಳಿ ಇರೋದ್ರಿಂದನೂ ನಿಮ್ಗೆ ಗೊತ್ತಿದೆ, ನಮ್ ಕಡೆಗೆಲ್ಲಾನು ಮದ್ವೆ ಆದ್ಮೇಲೆ ಹೆಸರು ಬದಲಿಸ್ಬಿಡ್ತಾರೆ ಗಂಡನ ಇದಕ್ಕೆ. ಹಂಗೆ ಗೋಪಾಲರಾವ್ ಈ ರಾಧಾ ಅಂತ ಹೇಳಿ ಹೇಳ್ಬಿಟ್ರು, ಅವಳು ರಾಧಾ.
ಹ್ಮ್
ನಾನು ನನ್ ನಮ್ಮ ಯಜಮಾನ್ರ ಹೆಸರು ಕೃಷ್ಣ ಅಂತೇಳಿ ನನ್ಗೆ ನಮ್ಮ ಅತ್ತೆಯವರು ರಾಧಾ ಅಂತ ಹೆಸರು ಇಟ್ಬಿಟ್ರು.
ಹ್ಮ್.
ಹಂಗಾಗಿ ನಾನು ರಾಧಾ ಆಗ್ಬಿಟ್ಟೆ ಇಲ್ಲೇ. ಅದಕ್ಕೆ ನಮ್ಮ ತಾಯಿ ಹೆಸರು ರಾಧಾ, ನಾನು ರಾಧಾ ಆಗ್ಬಿಟ್ಟಿದ್ದೀನಿ ಈಗ ಒಟ್ಟಿಗೆ.
ನಿಮ್ಮ ತಂದೆ ತಾಯಿ ನಡುವಿನ ಬಾಂಧವ್ಯ ಹೇಗಿತ್ತು ಮೇಡಮ್?
ತುಂಬಾನೇ ಇದು, ಯಾಕಂದ್ರೆ ಆ ನಿಜ ಹೇಳ್ಬೇಕಂದ್ರೆ ನಮ್ ತಂದೆ ಮಹಾರಾಷ್ಟ್ರದವ್ರು.
ಹ್ಮ್
ಹ್ಮ್ ಕನ್ನಡ ಓದೋದಕ್ಕೆ ಬರೋದಿಲ್ಲ ಇಂಥದಿಲ್ಲ, ಆದ್ರೆ ಚೆನ್ನಾಗಿ ಮಾತಾಡ್ತಾ ಇದ್ರು.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ನಮ್ ತಾಯಿಗೆ ಮರಾಠಿ ಮಾತಾಡೋದಕ್ ಬರ್ತಿತ್ತು ಬಿಟ್ರೆ ಇನ್ನೇನಿಲ್ಲ, ಮಾತಾಡೋದಕ್ ಮಾತ್ರ ಬರ್ತಿತ್ತು. ಯಾಕಂದ್ರೆ ಮನೆಯೊಳಗೆ ಎಲ್ಲಾರು ಮರಾಠಿ ಮಾತಾಡೋರು, ಹಂಗ ಮರಾಠಿ ಬರ್ತಾ ಇತ್ತು. ಆಮೇಲೆ ನಮ್ ತಾಯಿ ಅವ್ರನ್ನ ಹೆಂಗ್ ನೋಡ್ಕೊಂಡ್ರೆ ಅದ್ರ ಹೊತ್ತಿಗೆ ಅಂತಂದ್ರೆ ತುಂಬಾನೇ ಚೆನ್ನಾಗಿ ನೋಡ್ಕೊಂತಾರೆ. ಅದಕ್ಕೆ ಅದಕ್ ಅದಷ್ಟೇ ಅಲ್ಲನ್ನು ಅವ್ರೇನ್ ಮಾಡ್ತಿದ್ರು, ಸ್ಕೂಲಿನ ಮಕ್ಕಳನ್ನ ಕರ್ಸ್ರೆ ಅವ್ರಿಗೆಲ್ಲ ಏನಾದ್ರು ತಿನ್ಲಿಕ್ಕೆ ಕೊಡೋದು, ಬಡ ಹುಡುಗರು ಕರ್ಕೊಂಬಂದು ಅವ್ರಿಗೇನಾದ್ರು ತಿನ್ನೋದಕ್ ಕೊಡೋದು ನಮ್ ತಾಯಿ. ಆಮೇಲೆ ಮನೆಯೊಳಗೆ ಯಾರು ನಮ್ಮ ಅಣ್ಣಂದ್ ಏನಾದ್ರು ಬಟ್ಟೆ ಅದು ಇದ್ರೆ ಆ ಮಕ್ಳಿಗೆ ಕೊಡೋದು ನಮ್ ತಾಯಿ. ಇದು ನಮ್ ತಾಯಿದೊಂದು ಇದೊಂದು ದೊಡ್ಡ ಒಂದು ಗುಣ ಅಂತಾನೆ ಹೇಳ್ಬೇಕು. ಯಾಕಂದ್ರೆ ಇದು ಮುಂದೆ ಕೂಡ ನಾನು ಅಂದ್ರೆ ಅದು ಮುಂದನ್ನು ಅವಳು ಈ ಒಂದು ಗುಣನ ಅಂದ್ರೆ ಎಲ್ಲರಿಗೂ ಸಮಾಜ ಸೇವೆ ಅಂತ ಅನ್ನೋದು ಅನ್ನೋದು ಅಂದ್ರೆ ಆ ಮನೆಯೊಳಗೆ ಇಷ್ಟು ಬಡತನ ಇತ್ತು, ಊಟಕ್ಕಿಲ್ಲ. ನಾವು ಬೆಳಿಗ್ಗೆ ಊಟ ಮಾಡ್ರೆ ನಿಮ್ಗೆ ಹೇಳೋದಂದ್ರೆ ರಾತ್ರಿ ಊಟಕ್ಕಿರ್ತಿರ್ಲಿಲ್ಲ. ಬಾರ್ಲಿ ಇದನ್ ಮಾಡಿ ಆ, ಗಂಜಿ ಮಾಡಿ ಕುಡ್ಸೋಳು ನಮ್ಮಮ್ಮ. ಅದನ್ನು ತಾನು ಕುಡಿತಿರ್ಲಿಲ್ಲ, ಹಂಗೆ ಮಲ್ಕೋತಿದ್ಲು. ಇಂಥ ಒಂದು ಪರಿಸ್ಥಿತಿ. ಆಮೇಲೆ ಬಟ್ಟೆಗಳು ನಮ್ಗ ಕಾಸಿಲ್ಲ. ಅವಾಗ ನಮ್ ತಂದೆ ತೀರಿದ ಮೇಲೆ ಅವೆಲ್ಲ ಒಂಬತ್ತುವರೆ ಸೀರೆ ಅವ ಅವಾಗ ಒಂಬತ್ತುವರೆ ಸೀರೆ ಉಡ್ತಿದ್ರು, ಗಜಾರ್ ಸೀರೆ. ಅವನ್ನೆಲ್ಲನೂ ಅವಳು ನಾನೇ ನೀವನ್ನೆಲ್ಲ ಉಟ್ಕೊಳ್ಳೋದಿಲ್ಲ ಏನಂತ ಹೇಳಿ ಮನೆಯೊಳಗೆ ಒಂದು ಇಷ್ಟು ಪುಟ್ಟ ಮಷಿನ್ ಇತ್ತು, ನೂರು ವರ್ಷದ್ದು. ಆ ಮಷಿನ್ ಮೇಲೆ ಅವಳು ಅದ್ರೊಳಗ ಕಟ್ ಮಾಡಿ ಮಾಡಿ ನಮ್ಗೆಲ್ಲರಿಗೂ ಲಂಗ ಬ್ಲೌಸು ಅವನ್ನೆಲ್ಲ ಹೊಲಿಯೋಳು ನಮ್ ತಾಯಿ. ಇದು ಮನೆಯೊಳಗಿಂದ ಅವಳು ನೋಡ್ಕೊಳ್ಳೋದು. ಮತ್ ಮನೆ ಕ್ಲೀನ್ ಅಂದ್ರೆ ಅಷ್ಟು ಕ್ಲೀನ್ ಇರ್ಬೇಕು. ಸುತ್ತಲೂ ನಮ್ಮ ಮನೆಯಲ್ಲಿ ತೋಟ ಅಂದ್ರೆ ಹೇಳೋದಂದ್ರೆ ಇಂಥ ಗಿಡ ಇಲ್ಲ ಅಂತಿಲ್ಲ, ಎಲ್ಲಾ ತರದ ಒಂದು ಹಣ್ಣುಗಳು, ಎಲ್ಲಾ ತರದ ಹೂಗಳು ನಮ್ ಕಡೆಗೆ ಪ್ರತಿಯೊಂದು ಇದ್ರೂ ಆ ಎಲ್ಲರಿಗೂ ಹುಚ್ಚಿರ್ತದ ಒಂದು ತೋಟದ್ದು. ಹಂಗಾಗಿ ನಮ್ಮ ಅದ್ದನೆ ಎಲ್ಲಾನು ತಂದು ಹಚ್ಬಿಟ್ಟಿದ್ರು ಅವನ್ನ. ಮಾವಿನ ಗಿಡ ಎರಡಿದ್ವು, ಬಾಳೆ ಗಿಡ ಎರಡಿದ್ವು, ಪೇರ್ಲೆ ಗಿಡ ಎರಡಿದ್ವು, ದಾಳಂಬ್ರಿ ಗಿಡ ಇದ್ವು, ಚಿಕ್ಕು ಗಿಡ ಇದ್ವು. ಇಂಥದಿಲ್ಲ ಅಂಜೀರ್ ಇತ್ತು. ಆಮೇಲೆ ಪಪ್ಪಾಯ ಅಂತೂ ಸೇನೆ, ತೆಂಗಿನ ಮರ, ಹಲಸಿನ ಮರ. ಆಮೇಲೆ ನಿಜವಾಗ್ಲೂ ಕರ್ನಾಟಕದಲ್ಲಿ ಸಿ ಇದು ಸೇಬು ಬೆಳೆಯೋದಿಲ್ಲ, ನಾವು ಹೇಳ್ತೀವಿ ಕಾಶ್ಮೀರದಲ್ಲೇನೆ ಅಂತ.
ಹ್ಮ್
ಆದ್ರೆ ನಮ್ ಅದ್ದ ಎಲ್ಲಿದೋ ತಂದ್ಬಿಟ್ಟು ಅದನ್ನೊಂದು ಹಾಕ್ಬಿಟ್ಟಿದ್ರು ಅದ ಮನೆಯಲ್ಲಿ.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ಎಲ್ಲಾ ತರದ ಹಣ್ಣುಗಳು ಸಿಗ್ತಾ ಇದ್ವು ನಮ್ಗೆ ಮನೇಲೇನೆ, ಹೊರಗಡೆ ಹೋಗ್ಬೇಕಾಗಿರ್ಲಿಲ್ಲ.
ಹ್ಮ್
ಮತ್ ನಮ್ ತಾಯಿ ಏನ್ ಮಾಡೋಳು ಅಂದ್ರೆ, ಹೇಳಿಲ್ಲ ಬಡತನದಿಂದನೂ ಕೆಲವೊಂದು ವಿಷಯ ನಮ್ಗೆಲ್ಲರಿಗೂ ಒಂದೊಂದು ಇಷ್ಟಿಷ್ಟು ಪಾತಿ ಕೊಡ್ತಿದ್ರು.
ಹ್ಮ್
ಇದು ನಿಂದು, ಇದು ನಿಂದು, ಇದು ನಿಂದು ಅಂತ ಹೇಳಿ ನಮ್ಮ ಅಕ್ಕಂಗಿಯರಿಗೆಲ್ಲರಿಗೂ.
ಇದ್ರಾಗ ನಿಮ್ಗೆಲ್ಲರಿಗೂ ಮೆಂತೆ ಬೀಜ ಕೊಡ್ತೀನಿ, ಇದ್ರಾಗ ಹಾಕ್ಬೇಕು, ಯಾರ್ದು ಚಲೋ ಬರ್ತದೋ ಅವರಿಗೆ ನಾನು ಏನಾದ್ರು ಕೊಡ್ತೀನಿ ಅಂತ ಹೇಳಿ. ಆಮೇಲೆ ನಾನು ನಾವು ಅದನ್ನ ಅಗ್ದಿ ಎಷ್ಟು ಇದರಿಂದ ಕೇರ್ಫುಲಿ ಅದನ್ನೆಲ್ಲ ಮತ್ತೆ ಕಲಿಸುತ್ತೆ, ಹೆಂಗ್ ಅದು ಹಚ್ಬೇಕು ಏನು ಎಲ್ಲಾನು ಕಲಿಸುತ್ತೆ. ಅದಕ್ಕೆ ನೀರ್ ಹಾಕಿ ಮಾಡಿ ಎಲ್ಲಾನು. ಮನೆಯೊಳಗೆ ಹೊರಗಿಂದ ತರಕಾರಿನೂ ಬರ್ತಿರ್ಲಿಲ್ಲ, ಮನೆಯೊಳಗನೆ ಹಣ್ಣು, ತರಕಾರಿ, ಹೂವು ಎಲ್ಲ ಇದು ಏನೇನ್ ಬೇಕೋ ಅದೆಲ್ಲಾನು ಮನೆಯೊಳಗೆ ಇರ್ತಿತ್ತು.
ಹ್ಮ್
ಹಿಂಗಾಗಿ ಇದು ಒಂದು ದೊಡ್ಡ ಒಂದು ನಮ್ಮ ಮನೆಯಿಂದ ಕಲಿಬೇಕಾಗಿರೋ ಒಂದು ವಿಷಯ. ಯಾಕಂದ್ರೆ ಏನ್ ಕಾಸಿದೆ ಬಿಡು, ಅದನ್ನೆಲ್ಲ ಯಾರು ಮಾಡ್ಕೊಂಡು ಕೂಡ್ತಾರೆ, ತಂದ್ರಾಯ್ತು ಅಂತ ಹೇಳಿ ಅನ್ನೋರು ಈಗಿನವ್ರು ಎಲ್ಲ ಇರ್ತಾರೆ. ಆದ್ರೆ ಆ ಕಾಸು ಉಳಿಸಿ ಅದ್ರಲ್ಲಿ ನಾವು ಒಂದು ಒಳ್ಳೇದನ್ನ ಮಕ್ಕಳಿಗೆ ಕಲಿಸೋದು. ಯಾಕಂದ್ರೆ ಈಗ ಈಗ ನಾವು ಅಂತೀವಿ ಗಿಡ ಬೆಳೆಸಿ ಆ ಅಂಥೇಳಿ, ಆ ಗಿಡ ಉಳಿಸಿ ಬೆಳೆಸಿ ಅಂಥೇಳಿ ಅದನ್ನ ನಾವು ಕಲಿಸ್ಬೇಕು ಅಂತ ಹೇಳಿ ಮಕ್ಕಳಿಗೆ. ನಾನು ಮುಂದೆ ಅದನ್ನ ತುಂಬಾ ಯಾಕಂದ್ರೆ ಅಮ್ಮನಿಂದ ಕಲ್ತಿರೋದು ಮುಂದೆ ನಾನು ಸ್ಕೂಲ್ನಲ್ಲೂ ಮಕ್ಕಳಿಗೆ ಗಿಡ ಬೆಳೆಸೋದಕ್ಕೆ ಅದಕ್ಕೆ ತುಂಬಾ ಪ್ರೋತ್ಸಾಹ ಅವ್ರಿಗೆ.
ಹ್ಮ್
ಅದ್ರ ಕಾಂಪಿಟೇಷನ್ ಬೇರೆ, ಮತ್ತೆ ಅದ್ರೊಳಗನೆ ಮಾಡ್ತಿದ್ದ ನಾನು.
ಅಮ್ಮ, ಹಿಂದೆ ಈಗ ಗುರುಕುಲ ಸಿಸ್ಟಮ್ ಇತ್ತು.
ಹಾ,
ಆ ಸಿಸ್- ಆ ಪದ್ಧತಿ ಆ, ಒಳ್ಳೇದು ಅಂತೀರಾ ನೀವು ಇವಾಗಿನ ಎಜುಕೇಶನ್ ಸಿಸ್ಟಮ್ ಕಂಪೇರ್ ಮಾಡಿದ್ರೆ?
ಒಂದ್ ರೀತಿಲಿ ಅದು ಒಳ್ಳೇದನ್ನೇ ಅಂತಾನೆ ಹೇಳ್ಬೇಕು.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಅವಾಗ ನೋಡ್ರಿ, ಅವಾಗಿನ ಕಾಲಕ್ಕೆ ಗುರು ಅಂದ್ರೆ ಏನು, ಒಂದು ನಮ್ಮ ರಾಮ ಕೃಷ್ಣನಂತ ದೇವರ ಸಹಿತನೂ ಗುರುಕುಲದಲ್ಲಿ ಇದ್ದು ಕಲ್ತವ್ರು, ಹೌದಾ?
ಹೌದು.
ಆ ಎಲ್ಲಾ ದೇವ್ರು ಅವರು ಗುರುಗಳದು ಸೇವಾ ಹೆಂಗ್ ಮಾಡ್ತಿದ್ರು, ತಾವು ದೇವರಾಗಿ ಗುರುಗಳ ಸೇವಾ ಮಾಡೋರು, ಅವ್ರ ಬಟ್ಟೆ ಒಗೆಯೋರು, ಅವ್ರ ಇದನ್ ಮಾಡೋರು, ಅವ್ರ ಊಟಕ್ ಆಹಾರ ಮಾಡಿ ಹಾಕೋರು, ಇಷ್ಟೆಲ್ಲ ಮಾಡ್ತಾ ಇದ್ರು. ಅಂದ್ರೆ ಗುರು ಅಂದ್ರೆ ಗು ಅಂತೆ ಗುರುರ್ ಬ್ರಹ್ಮ ಗುರು ವಿಷ್ಣು ಗುರುರ್ ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂತ. ಇದು ಹಂಗನೆ ಬಂದಿಲ್ಲ.
ಹ್ಮ್
ಆಗಿಂದನೂ ಗುರುಗಳ ಮೇಲೆ ಇವ್ರೇನೊಂದು ಇದನ್ನ ತೋರಿಸಿದ್ದಾರೆ,
ಹ್ಮ್ ರೆಸ್ಪೆಕ್ಟ್.
ರೆಸ್ಪೆಕ್ಟ್ ಅಂತ ಅನ್ಬೇಕು, ಒಂದು ಗೌರವ ತೋರಿಸಿದ್ದಾರೆ.
ಹ್ಮ್ ಹ್ಮ್
ಅದು ಆ ತುಂಬಾ ಮಹತ್ವದ್ದು. ಅದು ಬಂದಾಗನೇ ಎಲ್ಲರಿಗೂ ಬರ್ತದೆ.
ಹ್ಮ್
ಯಾಕಂದ್ರೆ ನಮ್ಗೆ ಇನ್ನೂ ದ್ರೋಣಾಚಾರ್ಯದು ಅರ್ಜುನಂದು ಇದು ಗೊತ್ತಿದ್ ಕಥೆ, ಹೌದಾ?
ಹ್ಮ್ ಹೌದು. ಹ್ಮ್
ದ್ರೋಣಾಚಾರ್ಯರು ಎಲ್ಲಾರ್ಗುನು ಇದಕ್ಕೂ ಬಾಣ ಹೊಡಿ, ಇದಕ್ಕನ ಬಾಣ ಹೊಡಿ ಅಂದಾಗ ಆ ಅವನ್ ಸರಿಯಾಗಿ ಆ ಕಣ್ಣಿಗೆ ಇದ್ರದ್ದು ಪಕ್ಷಿ ಕಣ್ಣಿಗೆ ಬಾಣ ಹೊಡೆದ ಅಂತ ಹೇಳಿ.
ಬಿಲ್ಲು ಬಾಣ. ಹಾ. ಹ್ಮ್ ಹ್ಮ್ ಹೌದು.
ಅಂದ್ರೆ ಇವೆಲ್ಲ ಹೆಂಗ್ ಸಾಧ್ಯ ಆಗುತ್ತೆ? ನಾವು ಗುರುಗಳೊಳಗೆ ಪೂರ್ತಿ ನಮ್ಮನ್ನ ಅರ್ಪಿಸಿಕೊಂಡು ನೀವೇ ನಮ್ಮನ್ನ ನನ್ನ ಮಾಡೋರು ನೀವು ಅಂತ ಹೇಳಿ ಒಂದು ದೇವರೊಳಗೆ ನಾವು ಇದನ್ನ ಮಾಡಿದಾಗಷ್ಟೇ ನಾವು ನಿಜವಾದ ಒಂದು ಶಿಕ್ಷಣ ಅಂತ ಅನ್ನೋದನ್ನ ಪಡಿತೀವಿ, ಜ್ಞಾನ ಅನ್ನೋದನ್ನ ಪಡಿತೀವಿ ಅಂತ ಹೇಳಿ.
ಹೌದು. ಹ್ಮ್ ಹ್ಮ್.